ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಒನ್ ಸ್ಟೆಪ್ ಮಾತ್ರ ಇದೆ. ಡಿಸೆಂಬರ್ 7, ನಾಳೆ ರವಿವಾರ ನಿಮ್ಮೆಲ್ಲರಿಗೂ ಏನು ಭಾವಿ ಶಿಕ್ಷಕರಾಗಲಿದ್ದೀರಿ ಮುಂದೆ. ಪೇಪರ್ 1 ಮತ್ತು ಪೇಪರ್ 2 ಇಬ್ಬರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಏನು ನಿಮಗೆ ಆಲ್ the best ಹೇಳ್ತಾ ಇದ್ದೀನಿ. ನೋಡಿ, ಈ ಒಂದು ಕೊಟೇಶನ್ ಎಷ್ಟು ಚೆನ್ನಾಗಿದೆ ಅಂತ. ಶ್ರಮವು ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದೇ ಆಗಿರುವುದು ಅಂತ, ನಿನ್ನದಾಗುವುದು ಅಂತಕ್ಕಂಥದ್ದು ಸ್ನೇಹಿತರೆ. ನಾಳೆ ಯಾರೆಲ್ಲ ಪರೀಕ್ಷೆ ಬರೀತಿದ್ದೀರಿ, ಬಿ ಪಾಸಿಟಿವ್ ಆಗಿರಿ, ಮನಸ್ಸು ತುಂಬ ಹಗುರವಾಗಿ ಮಾಡಿಟ್ಕೊಂಡಿರಿ, ಗೊಂದಲಗಳ ಒಳಗಡೆ ಆಗಬೇಡಿ. ಪೇಪರ್ ಹೆಂಗಿರುತ್ತೋ ಏನು ಅಂತ ಎಲ್ಲ ಪರೀಕ್ಷೆದೇ ಪೇಪರ್ ನಿಮ್ಮ ಕೈಯಲ್ಲಿ ಬಂದರೆ ಮಾತ್ರ ನಿಮಗೆಲ್ಲ ಅರ್ಥ ಆಗುತ್ತೆ. ಓದಿದ್ದೀರಾ ಅಂದರೆ ಖಂಡಿತವಾಗ್ಲೂ ಆ ಪೇಪರಲ್ಲಿ ಕ್ವಶನ್ಗೆ ಅಟೆಂಪ್ಟ್ ಮಾಡ್ತಕ್ಕಂತಹ ಸಾಮರ್ಥ್ಯ ಆಲ್ರೆಡಿ ನಿಮಗೆ ಬಂದಿರುತ್ತೆ. ಅದ್ರ ಬಗ್ಗೆ ಯಾವುದೇ ಗೊಂದಲಕ್ಕೆ ಒಳಗಾಗಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದನ್ನು ಹೇಳ್ತಾ ಹೇಳ್ತಾ ಒಂದು ನ್ಯೂಸ್ ಪೇಪರಲ್ಲಿ TET ಏನು ಅಪ್ಲಿಕೇಶನ್ ಕರೆದ ಮೇಲೆ ಒಬ್ಬ ಶಿಕ್ಷಕರು, ಒಬ್ಬರು ಗೌರ್ಮೆಂಟ್ ಶಿಕ್ಷಕರಿದ್ದರು ಅನ್ಕೋತೀನಿ, ಅವರು ಒಂದು ಆರ್ಟಿಕಲ್ ಅಥವಾ ಒಂದು ಸಂದೇಶ ಅನ್ಕೋಬಹುದು TET ಅವರಿಗೆ ಹೇಳಿದರು. ಇದು ತುಂಬ ಮೋಟಿವೇಟ್ ಮಾಡ್ತಾ ಇತ್ತು. ಇದು ನಿಜವಾಗ್ಲೂ ಈ ಲೈನ್ಗಳು ಓದುವಾಗ ಮನುಷ್ಯನಿಗೆ ಎಷ್ಟೊಂದು ಮೋಟಿವೇಶನ್ ಬರುತ್ತೆ ಅಂದರೆ ತುಂಬ ಮೋಟಿವೇಟ್ ಬರುತ್ತೆ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಈ ಕೆಲವೊಬ್ರು ನೋಡಿರ್ಬೋದು ನ್ಯೂಸ್ ಪೇಪರಲ್ಲಿ ಆಲ್ರೆಡಿ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ಅಥವಾ ಯಾರು ನೋಡಿಲ್ವೋ ನೋಡ್ಕೊಳ್ಳಿ ಸ್ನೇಹಿತರೆ. ಒಂದೊಂದು ಮಾತು ಕೂಡ ಎಷ್ಟು ಮೋಟಿವೇಶನ್ ಮಾಡುತ್ತೆ ನಿಮಗೆ ಅಂದರೆ, ನಾಳೆಗೆ ಪರೀಕ್ಷೆ ಬರೆಯೋರಿಗೆ ಈ ಮಾತುಗಳು ತುಂಬಾ ಮೋಟಿವೇಟ್ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾ ಈ ಒಂದು ಪೇಪರ್ ಕಟ್ಟಿಂಗ್ನ ತೊಗೊಂಡು ಬಂದಿದ್ದೀನಿ. ರಿಯಲಿ ತುಂಬ ಮೋಟಿವೇಟ್ ಆಗಿದೆ. ನೋಡಿ, ಫಸ್ಟ್ ಪಾಯಿಂಟ್ ಏನು ಹೇಳ್ತಿದ್ದಾರೆ, TET ಪರೀಕ್ಷೆಯಲ್ಲಿ ಹೇಗಾದರೂ ಕೂಡ ಅರ್ಹತೆಯನ್ನು ಪಡೀರಿ. ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾಳೆ ಬರೀತಕ್ಕಂಥ ಪರೀಕ್ಷೆಯಲ್ಲಿ ನೀವೇನು ಮಾಡಬೇಕು, ಅರ್ಹತೆಯನ್ನು ಪಡಿಲೇಬೇಕು. ಪ್ರತಿಯೊಂದು ಪ್ರಶ್ನೆಗಳನ್ನು ಓದುವಾಗ ಇದು ನನ್ನ ಕೊನೆಯ ಅಟೆಂಪ್ಟು ಅಥವಾ ನನ್ನ ಕೊನೆಯ ಎಕ್ಸಾಮ್ನ ತಯಾರಿ ಅಂದ್ಕೊಂಡೇ ನೀವೇನು ಮಾಡಬೇಕು ಅಂದರೆ ಪ್ರಶ್ನೆಗಳನ್ನು ಅಲ್ಲಿ ಓದ್ತಾ ಹೋಗಬೇಕು. ಇಷ್ಟೆಲ್ಲ ಓದಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮಗೇನಾಗುತ್ತೆ, ಸರಿಯಾದ ಉತ್ತರಗಳು ಸರ್ವೇ ಸಾಮಾನ್ಯವಾಗಿ ನಿಮ್ಮ ಮೆದುಳು ನಿಮಗೆ ಹೆಲ್ಪ್ ಮಾಡೇ ಮಾಡುತ್ತೆ. ಎರಡನೇದಾಗಿ ಗೊತ್ತಿರಲಿ, TET ಮುಗಿದ ತಕ್ಷಣವೇ 18,000 ಶಿಕ್ಷಕರ ಏನು ನೇಮಕಾತಿ ಇದೆ. ಅದಕ್ಕಾಗಿ ನಿಮ್ಗೆ ಏನು ಬೇಕು, TET ಬೇಕೇ ಬೇಕು. ನೀವು ಈಗಾಗಲೇ ನೋಡಿದ್ದೀರಾ, ನಮ್ಮ ಶಿಕ್ಷಣ ಸಚಿವರೇನಿದ್ದಾರೆ ಮಧು ಬಂಗಾರಪ್ಪನವರು ಯಾವುದೇ ಪ್ರೋಗ್ರಾಮಿಗೆ ಹೋದರೂ ಕೂಡ ಅವರು ಹೇಳ್ತಾನೆ ಇರ್ತಾರೆ, 18,000, 12,000, 15,000 ಪೋಸ್ಟ್ಗಳನ್ನು ಬಿಡ್ತೀವಿ ಅಂತ ಹೇಳ್ತಿರ್ತಾರೆ. ಟೋಟಲಿ ಬಿಡೋದಂತೂ 100%. ಆ ಸಂಖ್ಯೆ ಎಷ್ಟೇ ಆಗಿರಲಿ, ನಿಮಗೆ ಬೇಕಾಗಿರೋದು ಒಂದೇ ಒಂದು ಪೋಸ್ಟು. ಆ ಪೋಸ್ಟ್ಗೆ ಏನಿರಬೇಕು ಅಂತಂದರೆ ನೀವು ರೆಡಿಯಾಗಿರಬೇಕು. ಹಾಗಾಗಿ ಸ್ನೇಹಿತರೆ, ಈ TETಲಿ ನೀವೇನಾದರೂ ಎಲಿಜಿಬಲ್ ಆಗಲಿಲ್ಲ ಅಂದರೆ ನಾಳೆ ಬರ್ತಕ್ಕಂಥ CET ಪರೀಕ್ಷೆಯಲ್ಲಿ ನೀವು ಅರ್ಹತೆ ಇರೋದಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ.
ಸೊ ಹಾಗಾಗಿ 18,000 ಶಿಕ್ಷಕರ ನೇಮಕಾತಿಯಲ್ಲಿ ನಿಮ್ಮ ಪಾಲು ಬರಬೇಕು ಅಂದರೆ ನಾಳೆ ಬರೀತಕ್ಕಂತಹ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಲೇಬೇಕು. ಇನ್ನು ಮೂರನೇದಾಗಿ, ನಿಮಗಾಗಿ ಒಂದು ಅಂದವಾದ ಸರ್ಕಾರಿ ಶಾಲೆ ಕಾಯುತ್ತಿದೆ, ಹೀಗಾಗಿ TET ಪಾಸಾಗಿ ಅಂತ ಹೇಳ್ತಿದ್ದಾರೆ. ನೋಡಿ, ಆಲ್ರೆಡಿ ನಿಮಗೋಸ್ಕರ ದೇವರು ನಿಮ್ಮ ಹಣೆ ಬರೆಯೋದಲ್ಲಿ ಬರೆದ್ಬಿಟ್ಟಿದ್ದಾನೆ. ಒಂದು ಅಂದವಾದ ಒಂದು ಗೌರ್ಮೆಂಟ್ ಸ್ಕೂಲು ನಿಮಗೋಸ್ಕರ ವೇಟ್ ಮಾಡ್ತಾ ಇದೆ, ಅದಕ್ಕಾದರೂ ನೀವು ನಾಳೆ TET ಪಾಸಾಗಿ ಅಂತ. ಸೊ ನಿಮ್ಮನ್ನು ಪ್ರೀತಿಯಿಂದಾಗಿ ಶಾಲೆಗೆ ಬರಮಾಡಿಕೊಳ್ಳಲು HM ಅವರು ಕಾಯುತ್ತಿದ್ದಾರೆ. ಒಂದು ಅಂದವಾದ ಶಾಲೆ, ಆ ಶಾಲೆಯಲ್ಲಿ ಸರ್ಕಾರಿ ಹೆಡ್ ಮಾಸ್ಟರ್ ಏನಿದ್ದಾರೆ, ಮುಖ್ಯೋಪಾಧ್ಯಾಯರು, ಅವರು ನಿಮಗೆ ಬರಮಾಡಿಕೊಳ್ಳಲು ವೇಟ್ ಮಾಡ್ತಿದ್ದಾರೆ. ಸಾರಿ ಫ್ರೆಂಡ್ಸ್, ನೋಡಿ, DDPIಯಿಂದ ಆರ್ಡರ್ ಕಾಪಿ ಪಡೆಯುವ ವಿಸ್ಮರಣೀಯ ಕ್ಷಣ ಹತ್ತಿರ ಬರ್ತಾ ಇದೆ ಅಂತ. ನೋಡಿ, ಎಷ್ಟು ಚಂದ ಮಾತುಗಳನ್ನು ಹೇಳಿದ್ದಾರೆ. ಈ ಮಾತುಗಳು ನಿಮ್ಮ ಮನುಷ್ಯನ ಹತ್ರ ಎಷ್ಟು ಮೋಟಿವೇಶನ್. ಯಾರು ಈ ಎಕ್ಸಾಮಲ್ಲಿ ತುಂಬ ಸೀರಿಯಸ್ ಆಗಿ ಕಷ್ಟಪಟ್ಟು ಓದಿ ಏನಾದರೂ ಆಗಬೇಕಂತಾರೋ ಅವರಿಗೆ ತುಂಬ ನಾಟುತ್ತೆ ಹೃದಯಕ್ಕೆ ಈ ಮಾತುಗಳು, ಸರಿನಾ? ಸೊ DDPI ಆಫೀಸಿಂದ ಒಂದು ಆರ್ಡರ್ ಕಾಪಿ ತೆಗೆದುಕೊಂತಕ್ಕಂಥ ಸುಂದರವಾದ ಕ್ಷಣ ನಿಮ್ಮ ಹತ್ತಿರ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಕನಸು ನನಸಾಗುವ ಎರಡೂ ಕಾಲ ಬಂದಿದೆ. ನೋಡಿ, ನೀವಾಗಿರಬಹುದು, ನಿಮ್ಮ ಕುಟುಂಬ, ಇದು ಕೇವಲ ನಿಮ್ಮದೊಬ್ಬರದೇ ಕನಸಿರಲ್ಲ ಸ್ನೇಹಿತರೆ. ಎಷ್ಟು ಜನ ಇಲ್ಲಿ TET ಓದ್ತಿದ್ದೀರಂತಂದರೆ ನೀವು ಆಲ್ರೆಡಿ ತಾಯಿ ಆಗಿರ್ತೀರಾ ಅಥವಾ ಮಗಳಾಗಿರ್ತೀರಾ, ಸೊಸೆ ಆಗಿರ್ತೀರಾ, ಹೌದಾ, ಒಬ್ಬರ ಅಕ್ಕ ಆಗಿರ್ತೀರಾ, ಪ್ರತಿಯೊಂದು ತಂದೆ ಆಗಿರ್ತೀರಾ ಅಲ್ವಾ? ಸೊ ಮಕ್ಕಳು ನಿಮ್ಮ ಮೇಲೆ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ, ತಾಯಂದಿರು ನಿಮ್ಮ ಮೇಲೆ ಎಷ್ಟೋ ಆಸೆ ಇಟ್ಕೊಂಡಿರ್ತಾರೆ. ಸೊ ಕನಸು ನನಸಾಗೋದು ಕೇವಲ ನಿಮ್ಮದಷ್ಟೇ ಅಲ್ಲ, ನಿಮ್ಮ ಮೇಲೆ ಯಾರು ಕನಸು ಕಂಡಿದ್ದಾರೋ ಅವ್ರ ಕನಸು ಕೂಡ ನನಸಾಗೋಕ್ಕೆ ಒಂದು ಸಮಯ, ಒಂದು ಸಂದರ್ಭ ಒದಗಿ ಬಂದಿದೆ. ಇದನ್ನು ಬಿಡಬೇಡಿ. ಸರ್ಕಾರಿ ಶಾಲೆಯ ಶಿಕ್ಷಕ ಸಿಬ್ಬಂದಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಬರೆಯುವ ಕ್ಷಣಕ್ಕಾಗಿ TET ಓದಲೇಬೇಕು. ನೋಡಿ, ಗೌರ್ಮೆಂಟ್ ರಿಜಿಸ್ಟರ್ ಬುಕ್ಕಲ್ಲಿ ನಿಮ್ಮ ನೇಮ್ ಇರಬೇಕು, ಅಲ್ಲಿ ನೀವು ಸಹಿ ಮಾಡೋಕ್ಕೆ ರೆಡಿಯಾಗಿರಿ ಅಂತ ಹೇಳ್ತಿದ್ದಾರೆ. ಮೊದಲ ಸಂಬಳ ಪಡೆಯುವ ಸೌಭಾಗ್ಯಕ್ಕಾದರೂ TET ಬೇಕೇ ಬೇಕು. ಫಸ್ಟ್ ಸ್ಯಾಲ್ರಿ, ನನ್ನ ಗೌರ್ಮೆಂಟ್ ಜಾಬಿನ ಫಸ್ಟ್ ಸ್ಯಾಲರಿಗೋಸ್ಕರ ನೀವು ಓದಲೇಬೇಕು. ಅವಮಾನ ಅನುಮಾನಗಳಿಗೆ ಪೂರ್ಣ ವಿರಾಮ ಹಾಕಿ ಸನ್ಮಾನ ದಿನ ಹತ್ತಿರ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ತುಂಬ ಮೋಟಿವೇಟ್ ಆದಂತಹ ಲೈನ್ಸ್ಗಳಿದೆ. ನನಗೆ ತುಂಬ ಇಷ್ಟ ಆಯಿತು ಈ ಆರ್ಟಿಕಲ್ಲು. ನೋಡಿ ಸ್ನೇಹಿತರೆ, ಅವಮಾನಗಳಾಗಿರ್ಬೋದು, ನೀವು ಜೀವನದಲ್ಲಿ ಏನೇ ಕಷ್ಟಗಳು ಎದುರಿಸಿರ್ಬೋದು, ಇವು ಎಲ್ಲಕ್ಕೂ ಒಂದು ಪೂರ್ಣ ವಿರಾಮ, ಒಂದು ಫುಲ್ ಸ್ಟಾಪ್ ಇರ್ತಕ್ಕಂತಹ ಒಂದು ಸಮಯ ಈಗ ಬಂದಿದೆ.
ಒಂದು ನಿಮಿಷ ನೋಡಿ, ಮತ್ತೆ ಕುಟುಂಬ ಆರ್ಥಿಕ ವ್ಯವಸ್ಥೆ ಪರಿಹರಿಸುವ ಕ್ಷಣ ಬಂದಿದೆ ಅಂತ ಹೇಳ್ತಿದ್ದಾರೆ. ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಆರ್ಥಿಕ ಪರಿಸ್ಥಿತಿಗಳನ್ನು ಪರಿಹರಿಸ್ತಕ್ಕಂಥ ಒಂದು ಕ್ಷಣ ಈಗ ಬಂದಿದೆ. ಅದು ನಿಮ್ಮ TETಯಿಂದ ಸಾಧ್ಯ ಇದೆ. "Good morning teacher, good evening teacher" ಎಂದು ಹೇಳುವ ವಿದ್ಯಾರ್ಥಿಗಳು ನಿಮಗಾಗಿ ಸರ್ಕಾರಿ ಶಾಲೆಯಲ್ಲಿ ವೇಟ್ ಮಾಡ್ತಿದ್ದಾರೆ ಸ್ನೇಹಿತರೆ. ಇಡೀ ಊರಿನ ಜನರು ಸರ್, ಟೀಚರ್ ಎಂಬ ಗೌರವ ಪಡೆಯುವುದಕ್ಕಾಗದೆ ನೀವು TET pass ಆಗಲೇಬೇಕು. ನೋಡಿ, ಹಳ್ಳಿಗಳಿದ್ದರೆ ಇದು ತುಂಬ ಸುಂದರವಾದ ಒಂದು ವಾತಾವರಣ ಕ್ರಿಯೇಟ್ ಆಗಿರುತ್ತೆ. ನೀವೇನಾದರೂ TET pass ಆಗಿದ್ದೀರಾ, ನೆಕ್ಸ್ಟ್ CET ಪಾಸಾಗಿ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರೆ, ಅವರಂತೂ ನಿಮ್ಮನ್ನು ಯಾರೇ ಇರಲಿ ಮಾಸ್ತರ್ ಅಂತ ಕರೀತಾರೆ. ಅದೊಂಥರ ಬ್ಯೂಟಿಫುಲ್ ಒಂದು ಅನುಭವ ಅಂತ ಹೇಳ್ಬೋದು. ಸೊ ಅಂಥ ಅನುಭವವನ್ನು ಪಡೀಲಿಕ್ಕೆ ಏನು ಮಾಡಬೇಕು? TET pass ಆಗಲೇಬೇಕು. ನೆನಪಿಡಿ, TET ಅಂದರೆ ಟ್ಯಾಲೆಂಟ್ ಎಲಿಜಿಬಲ್ ಟೆಸ್ಟ್ ಅಂತ. ನೋಡಿ, ಟಾರ್ಗೆಟ್ ಮಿಸ್ ಆಗದಿರಲಿ, ಎನರ್ಜಿ ಪ್ರತಿಕ್ಷಣವಿರಲಿ, ಟೆನ್ಷನ್ ಬಿಟ್ಟು ಬಿಡಿ. ಸೊ ಇದು ನಿಮಗೆ ವೆರಿ ಇಂಪಾರ್ಟೆಂಟಾಗಿ ತಿಳ್ಕೊಬೇಕು. ನಿಮಗೆ ಎಕ್ಸಾಮ್ ಮುಗಿಯೋವರೆಗೂ ಒಂದು ಮೋಟಿವೇಶನ್, ಒಂದು ಹುಮ್ಮಸ್ಸು ನಿಮ್ಮ ಮನಸ್ಸಲ್ಲಿ ಇರಬೇಕು, ಎನರ್ಜಿ ನಿಮ್ಮ ಹತ್ರ ಇರಬೇಕು. ಯಾವುದೋ ಒಂದು ಎರಡು ಮೂರು ಪ್ರಶ್ನೆಗಳಿಗೆ ಉತ್ತರ ಬರಲಿಲ್ಲ ಅಂತಂದರೆ ಡಿಮೋಟಿವೇಟ್ ಆಗೋಕ್ಕೆ ಹೋಗಬೇಡಿ. ಮುಂದೆ ಅದಕ್ಕಿಂತ 70-80 ಪ್ರಶ್ನೆಗಳಿರುತ್ತೆ. ಅವುಗಳನ್ನೆಲ್ಲ ಅಟೆಂಡ್ ಮಾಡೋಕ್ಕಿಂತ ಮುಂಚೆ ಎರಡು ಮೂರು ಪ್ರಶ್ನೆ ಬಂದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ತುಂಬ ದೊಡ್ಡದಾದಂತಹ ಪಾತ್ರ ಇನ್ನು ಮುಂದೆ ಇದೆ ಅನ್ನೋದನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಡಿಮೋಟಿವೇಟ್ ಆಗೋಕ್ಕೆ ಹೋಗಬೇಡಿ. ಸೊ ಇವರ ಕೈಯಿಂದ ಏನೂ ಆಗಲ್ಲ ಅಂದವರ, ಒಂದು ನಿಮಿಷ ರೀ, ಪೆನ್ ತಗೊಳ್ಳೋಣ. ಇವರ ಕೈಯಿಂದ ಏನೂ ಆಗಲ್ಲ ಅಂದವರೇ ಇವರು ನಮ್ಮವರು ಅನ್ನಬೇಕು. ನೋಡಿ, ಈಗ ಎಷ್ಟೋ ಜನ ಇರ್ತಾರೆ, ಏ ಬಿಡೋರು ಪ್ರತಿ ವರ್ಷ ಬರೀತಿರ್ತಾರೆ, ಪ್ರತಿ ವರ್ಷ ಫೇಲ್ ಆಗ್ತಿರ್ತಾರೆ, ಎಲ್ಲನೂ ಬಿಟ್ಟದೆ ಏನೇನೋ ಅಂತಿರ್ತಾರೆ. ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಅರ್ಥ ಮಾಡ್ಕೋತೀರಾ. ಸೊ ಅವರಿಗೆಲ್ಲ ಒಂದು ಸರಿಯಾದ ಉತ್ತರ ಕೊಡಬೇಕು ಅಂದರೆ ನೀವು TET pass ಆಗಬೇಕಾಗತ್ತೆ. ನೆನಪಿರಲಿ, ಪರೀಕ್ಷೆಯ ಒಂದು ಉಳಿದ ಟೈಮು ಗೋಲ್ಡನ್ ಟೈಮ್ ಅಲ್ಲ, ಇದೊಂದು ಡೈಮಂಡ್ ಟೈಮ್. ಟುಮಾರೋ, ನಾಳೆ ಏನು ಡಿಸೆಂಬರ್ 7ನೇ ತಾರೀಕಿದೆ, ನಿಮಗಿದು ಗೋಲ್ಡನ್ ಟೈಮ್ ಅಲ್ಲ, ಡೈಮಂಡ್ ಟೈಮ್ ಅಲ್ವಾ? ಸೊ ಇದಕ್ಕೆ ಹೋಗೋಕ್ಕಿಂತ ಮುಂಚೆ ಸೋಲನ್ನು ಒಪ್ಪಿಕೊಳ್ಳದಿರಿ. ಹೆಂಗೆ ಬರುತ್ತೋ ಹೆಂಗಿಲ್ಲ ಅಂತ ಹೀಗೆ ತಲೆ ಕೆಡಿಸ್ಕೊಂಡು ಹೀಗೆ ಸೋಲನ್ನು ಒಪ್ಪಿಕೊಳ್ಳದೇ ಇರಿ. ಈ ಜಗತ್ತಿನ ಅತಿ ಬುದ್ಧಿವಂತ ಪವರ್ಫುಲ್ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನೀವೇ ಎಂಬ ಭಾವನೆ ನಿಮ್ಮ ಹತ್ರ ಇರಲಿ, ಸರಿನಾ? ಈ ಜಗತ್ತಿನಲ್ಲೇ ಯಾರಾದರೂ ಪವರ್ಫುಲ್ ವ್ಯಕ್ತಿ ಯಾರಾದರೂ ಇದ್ದರೆ ನೀವೇ ಅಂತ ನೀವೇನು ಮಾಡಬೇಕು? ಅನ್ಕೋಬೇಕು. ಅನ್ಕೋಬೇಕಲ್ಲ, ನೀವೇ ಆಗಿದ್ದೀರಾ, ಓಕೆನಾ? ನೆಕ್ಸ್ಟ್, ನಿಮ್ಮ ಅಧ್ಯಯನಕ್ಕೆ ಹಾಗೂ ನಿಮ್ಮ ಪರೀಕ್ಷೆಗೆ ಶುಭವಾಗಲಿ. ನೋಡಿ ಸ್ನೇಹಿತರೆ, ಶ್ರೀಮುತ್ತು ಅಂತಕ್ಕಂಥವ್ರು ಇಲ್ಲಿ ನೋಡ್ರಿ, ಹೆಸರು ಶ್ರೀಮುತ್ತು ಅಂತಕ್ಕಂಥವ್ರು ಇಂಥದ್ದೊಂದು ಬ್ಯೂಟಿಫುಲ್ ಆದಂತಹ ಹೇಳಿಕೆಗಳನ್ನು ನ್ಯೂಸ್ ಪೇಪರಲ್ಲಿ ಹೇಳಿದರು.
ಯಾವಾಗ ಯಾವಾಗೆಲ್ಲ ಡಿಮೋಟಿವೇಟ್ ಆಗುತ್ತೆ ಓದೋಕ್ಕೆ ಬೇಜಾರಾದಾಗ, ಅವಾಗೆಲ್ಲ ಇದನ್ನು ಸ್ಕ್ರೀನ್ ತೆಗೆದಿಟ್ಕೊಂಡು ನೋಡ್ತಾ ಇರಿ. ತುಂಬ ಮೋಟಿವೇಶನ್ ಆಗುತ್ತೆ. ತುಂಬ ಒಂದೊಂದು ಲೈನಲ್ಲೂ ಕೂಡ, ಸೊ ಸಾರಿ, ಏನಾಗುತ್ತೆ ಅಂದರೆ ನಿಮಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಸೊ ಆಲ್ the best ಸ್ನೇಹಿತರೆ. ನಾಳೆ ಪರೀಕ್ಷೆ ಬರ್ತಕ್ಕಂಥ ಎಲ್ಲರಿಗೂ ಕೂಡ, ನನ್ನ ಎಲ್ಲ ಭಾವಿ ಶಿಕ್ಷಕರಿಗೂ ಏನು ಹೇಳ್ತಿದ್ದೀನಿ ಅಂದರೆ, ಆಲ್ the best, ಶುಭವಾಗಲಿ ನಿಮಗೆ. ಕೂಲಾಗಿ ಎಕ್ಸಾಮ್ನ ಬರೀರಿ, ಏನು ಟೆನ್ಷನ್ ಮಾಡ್ಕೊಳ್ಳದೆ ಎಲ್ಲನೂ ಬರುತ್ತೆ ಅಂತ ಅನ್ನೋ ಮನೋಭಾವ ನಿಮ್ಮ ಹತ್ರ ಇರಲಿ, ಪಾಸಿಟಿವ್ ನಿಮ್ಮ ಹತ್ರ ಮನಸ್ಸು ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much watching this video. All the best for your exam.